ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ಥರ ಸ್ಲೀವ್ಲೆಸ್ ಅಂದರೆ ಡ್ರೆಸ್ ಹೊಲಿಕ್ಕೆ ಅಥವಾ ಕೆಲವರು ಬ್ರಾ ಹಾಕೋದಕ್ಕೆ ಇಷ್ಟಪಡಲ್ಲ, ಈ ಥರ ವೇಸ್ಟ್ ಪೀಸ್ಗಳು ಯಾವುದಾದ್ರೂ ಇದ್ದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಇಟ್ಟಿರೋದು ಅಥವಾ ಹೊಲಿದೇ ಇರೋಂತಹ ಬ್ಲೌಸ್ ಪೀಸ್ಗಳಲ್ಲಿ ಈ ಥರ ಹೊಲ್ಕೊಬೋದು ನೀವು. ಇದಕ್ಕೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿರೋದು. ಡ್ರೆಸ್ ಹೊಲಿಕ್ಕೂ ಹಾಕೊಬೋದು, ನೈಟಿ ಹೊಲಿಕ್ಕೂ ಹಾಕೊಬೋದು. ಆ ಥರ ಯಾವ ಥರ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಳತೆ ಬ್ಲೌಸ್ ತೊಗೊಂಡೆ ಕಟಿಂಗ್ ಮಾಡ್ತಾ ಇದ್ದೀನಿ. ಕೊಡಿಲ್ಲ ಅಳತೆ ಬ್ಲೌಸು, ಇದು ಅಳತೆ ಬ್ಲೌಸು. ಇದೇನು ಪಿನ್ ಹಾಕಿರೋದಿಲ್ಲಿ? ಇದು ಬಂದು ಚೆಸ್ಟ್ ಈ ಕಡೆಯಿಂದ ತೆಗೆದುಕೊಳ್ಳೋಣ. ಏನ್ ನಾರ್ಮಲ್ ಏನಿರುತ್ತೋ ಅದೇ ತರನೇ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಅದು ಇದು ತುಂಬಾ ಲೆಂತ್ ಐತೆ. ಇದು ಅಳತೆ ಬ್ಲೌಸ್ ಕರೆಕ್ಟಾಗೇ ಇಲ್ಲ ಕಣೆ. ಮೇಯ್ನ್ ಅದೇ ಅಳತೆ ಬ್ಲೌಸೇ ಕರೆಕ್ಟ್ ಇಲ್ಲ, ನೀನು ಹೊಲ್ದಿರೋದೇ ಕರೆಕ್ಟ್ ಅದೇ ಹೇಳ್ಬೇಕು ಅಂದ್ರೆ. ಇದು ಎಷ್ಟೈತೆ ನೋಡ್ಕೊಳ್ಳಿ ಫಸ್ಟು. ರಿಂಗ್ ಕಡೆಯಿಂದ ನೋಡ್ಕೊಳ್ಳಿ. ಇದು 9 ಐತೆ, 9 4 36, 36 ಐತೆ ಸುತ್ತಳತೆ. ಇದು ಬ್ಲೌಸ್ ಲೆಂತ್ ಬಂದು ಹಿಂಗೆ ಇಟ್ಕೊಳ್ಳಿ. ಇಷ್ಟುದ್ದನೂ ಬೇಡ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿದ್ರು ಓಕೆ, ತೊಂದರೆ ಇಲ್ಲ. ಇದು ಬಂದು 15 ಇಂಚ್ ಐತೆ. ರೆಡಿ ಇಷ್ಟೇ ಬೇಕಾ? 15 ಬೇಕಾ? ಇದು ತುಂಬ ಆಯಿತು ಉದ್ದ. ನನ್ನ ಅವರು ಎಷ್ಟುದ್ದವ್ರೆ?
ನನ್ನ ಜ್ಯೋತಿ.
ಜ್ಯೋತಿ ಅಷ್ಟಾ? 14.5 ಇಟ್ಕೊಳ್ಳೋಣ. ಬ್ಲೌಸ್ ಲೆಂತ್ ಬಂದು ರೆಡಿ 14.5 ಇಟ್ಕೊಳ್ಳೋಣ. ತುಂಬ ಲೆಂತ್ ಆಯಿತು. ತೋಳ್ ವಿತೌಟ್ ಸ್ಲೀವ್ ಆಗಿರೋದ್ರಿಂದ ತೋಳ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಆರ್ಮೋಲ್ ಏನಿದೆಯೋ ಅದನ್ನ ನೋಡಿಕೊಂಡು 6 ಇಂಚಸ್. ನಾನು 6 ಇಂಚಸ್ ಹೇಳ್ದೆ ನಾನು ನಿಂಗೆ ಅಷ್ಟು ಇಟ್ಕೊ ಅಂತ. ಅದನ್ನ ಬಿಟ್ಟರೆ ಏನು ಇಲ್ಲ. ಬ್ಯಾಕ್ ಡಿಪ್ಪು, ಫ್ರಂಟ್ ಡಿಪ್ಪು ಅದು ಕಾಮನ್ ಆಗಿ ತೆಗೆದ್ರೆ ಆಯಿತು. ಯಾಕಂದ್ರೆ ಕಾಣಿಸ್ಬಾರ್ದು ಅಕಸ್ಮಾತ್ ಡೀಪ್ ಇರೋದು ಏನಾದರೂ ಡ್ರೆಸ್ ಏನಾದರೂ ಹಾಕಿದ್ರೆ ಅಂತ. ಇದು 9 ಇಂಚ್ ಐತೆ ಬ್ಯಾಕಲ್ಲಿ ಡೀಪು. ಫ್ರಂಟಲ್ಲಿ ಡೀಪ್ ಬಂದು ಒಂದು 6 ಇಂಚಸ್ ಇರಬಹುದು. ಕರೆಕ್ಟಾಗಿ 6 ಇಂಚಸ್ ಐತೆ. ನಾನು 6.5ಗೆ ಹೋಗ್ತೀನಿ, ಯಾಕಂದ್ರೆ ಕಾಣಿಸ್ಬಾರ್ದು ಫ್ರಂಟಲ್ಲಿ ಅಂದ್ಬಿಟ್ಟು. ಈಗ ಬ್ಲೌಸ್ ಉದ್ದ 14.5 ರೆಡಿ. ಇನ್ನೇನು ಬ್ಲೌಸ್ ಬೇಡ ನಮಗೆ. ಬ್ಲೌಸ್ ಉದ್ದ ಬಂದು 14.5. ಹಂಗಾಗಿ ನಾನು ಇದು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತಗೊತೀನಿ. 15.5ಗೆ ನಾನಿಲ್ಲಿ ಹೋಗ್ತಾ ಇದ್ದೀನಿ. 15.5ಗೆ ಇಲ್ಲಿ ನಿಮ್ ಇನ್ನೊಂದು ನಾವು ಟೈಮ್ ಸೇವ್ ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ನಾಲ್ಕು ಕಲರ್ದು ಸೇಮ್ ಕಟ್ ಮಾಡ್ತಿದೀವಿ. 4 ಪೀಸ್ ಹಾಕೊಂಡು ಕಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಲೀವ್ ಇಲ್ಲ ಇರೋದ್ರಿಂದ ಇಲ್ಲಿ ಈ ಥರನೇ ಫೋಲ್ಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಬ್ಲೌಸ್ ಲೆಂತ್ ಬಂದು 15.5, ಅಂದರೆ 14.5 ರೆಡಿ ಇರೋದ್ರಿಂದ 15.5ಗೆ ತಗೊಂಡಿದ್ದೀನಿ. ಕ್ಲೀನಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಬ್ಯಾಕು ಮತ್ತು ಫ್ರಂಟು ಸೇಮ್ ತಗೊಂಡ್ರು ನಡೆಯುತ್ತಿದ್ದೀನು. ಹಿಂಗೆ ತಗೊಬೇಕು, ಈ ಕಡೆನೇ ತಗೊಬೇಕು, ಆ ಕಡೆನೇ ತಗೊಬೇಕು ಅಂತ ಏನಿಲ್ಲ. ನಾನು ಎಲ್ಲಾನು ಸೇಮ್ ವಿತೌಟ್ ಸ್ಲೀವ್ ಆಗಿರೋದ್ರಿಂದ ನಾನು ಸೇಮ್ ಎರಡನ್ನೂ ಇಟ್ಕೊಂಡು ಕಟ್ ಮಾಡ್ತೀನಿ. ಬ್ಯಾಕು ಮತ್ತು ಫ್ರಂಟು ಸೇಮ್ ಕಟ್ ಮಾಡ್ತಿದ್ದೀನಿ.
ಇದು ಬಂದು ಬ್ಯಾಕ್ ಪಾರ್ಟಿಗೆ ಏನ್ಬಿಟ್ಟು ಇಷ್ಟು. ಫ್ರಂಟ್ ಪಾರ್ಟಿಗೆ ನಾನಿಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊತೀನಿ. ಅಂದರೆ ಫ್ರಂಟಲ್ಲಿ 2 ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಬ್ಯಾಕಲ್ಲಿ ಇಷ್ಟೇ ಇರೋದು ಪತ್ತು, ಒಂದು ತುಂಡನೇ ಆಗ್ಬೋದು, ಪರವಾಗಿಲ್ವಾ? ನೋಡಿ, ಬ್ಯಾಕಲ್ಲಿ 1 ಇಂಚ್ ಕಡಿಮೆ ತೆಗೆದುಕೊಳ್ಳಿ ಫ್ರಂಟ್ಗಿಂತ. ಇದು ಒಂದು ಸ್ವಲ್ಪ ತುಂಡಾದರೂ ನಡೆಯುತ್ತೆ, ಅಂಥ ವ್ಯತ್ಯಾಸ ಏನಾಗಲ್ಲ. ನೋಡಿ, ಇಲ್ಲಿ ಬ್ಯಾಕ್ ಫ್ರಂಟಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಬ್ಯಾಕಿಗಿಂತ. ಈ ಥರ ಇಟ್ಕೊಳ್ಳಿ. ಈಗ ಒಂದ್ಸಲ ಚೆಕ್ ಮಾಡೋಣ. ಫ್ರಂಟಲ್ಲಿ ನಮ್ಮದು 4, 15, 16, 17, ಇಲ್ಲ ಕರೆಕ್ಟಾಗಿ ಬರ್ತಾ ಇದೆ, ತುಂಡ ಏನಾಗಲ್ಲ. 14.5 ತೆಗೆದುಕೊಂಡಿದ್ವಿ, 15.5, 16.5, 17, 2.5 ಇಂಚು ಫ್ರಂಟಲ್ಲಿದೆ, ಕರೆಕ್ಟ್ ಅಳತೆನೆ ಸಿಗ್ತಾ ಇದೆ. ಇಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಸೇಮ್ ತಗೊಂತೀನಿ, ಯಾವುದು ಕಡಿಮೆ ಜಾಸ್ತಿ ಆ ಥರ ಏನಿಲ್ಲ, ವಿತೌಟ್ ಸ್ಲೀವ್ ಆಗಿರೋದ್ರಿಂದ. ಎದೆ ಸುತ್ತಳತೆ ಬಂದು 9 ಇಂಚು. 9 ಇಂಚ್ಗೆ ನಾನಿಲ್ಲಿ ಹಾಫ್ ಇಂಚ್ ಸೇರಿಸಿ ತಗೊತಾ ಇದ್ದೀನಿ. ಬ್ಯಾಕಲ್ಲಿ ಇನ್ನು ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಡ್ರೆ ಸಾಕಾಗತ್ತೆ, ಏನು ತೊಂದರೆ ಆಗಲ್ಲ. ಈಗ ಏನು ಇದೆಯೋ ಅದನ್ನು ಒಂದು ಲೈನ್ ಹಾಕ್ಕೊಳ್ಳಿ ಹಿಂಗೆ ನೀಟಾಗಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈ ಥರ ಬೆಲ್ಟ್ ಪಟ್ಟಿಗೆ ಏನ್ಬಿಟ್ಟು ನಾನಿಲ್ಲಿ 3.5 ಅಥವಾ 4 ಇಂಚ್ವರೆಗೂ ನಾನು ತೆಗೆದುಕೊತೀನಿ. 3.5ನೇ ಬಂತು. ಇದು ಬಂದು ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ಇಲ್ಲಿ ಬಂದು 3 ಇಂಚಸ್ ಇರಲಿ, ಇಲ್ಲಿ 2.5, ಇಲ್ಲಿ 3.5 ಇರಲಿ. ಆ ಥರ ನೋಡಿಕೊಂಡು ಒಂದು ಶೇಪನ್ನು ನೀಟಾಗಿ ಕೊಟ್ಕೊಂಬಿಡಿ ಬೆಲ್ಟ್ ಪಟ್ಟಿಗೆ. ಇಲ್ಲಿ ನೆಕ್ಕು ಬಂದು 3 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಬ್ಯಾಕು ಅಷ್ಟೇ ಫ್ರಂಟು ಅಷ್ಟೇ 3 ಇಂಚ್ಗೆ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಇನ್ನೂ ಹಾಫ್ ಇಂಚ್ ಕಡಿಮೆ ಆಗುತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿದ್ರೆ, ಬ್ಯಾಕಲ್ಲಿ ಏನು ಕಡಿಮೆ ಆಗಲ್ಲ. ಇಲ್ಲಿ ಬಂದು ಶೋಲ್ಡರ್ ಬಂದು 3 ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ, ಮತ್ತು ಆರ್ಮೋಲ್ ಬಂದು 6 ಇಂಚಸ್ಸನ್ನು ತಗೊತಾ ಇದ್ದೀನಿ. ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ನಾವು 3 ಇಂಚಸ್ಸನ್ನು ತೆಗೆದುಕೊಂಡು ಟೋಟಲ್ ಆಗಿ 6 ಇಂಚಸ್ ತೆಗೆದುಕೊಂಡಿದ್ದೀವಿ. ಇಲ್ಲಿಂದ 1 ಇಂಚ್ಗೆ ನಾನು ಒಂದು ಕಾಲು ಆ ಥರ ಎಲ್ಲ ಹೇಳ್ತಿರ್ತೀನಲ್ಲ, ಅದೆಲ್ಲ ಬೇಡ. 1 ಇಂಚ್ಗೆ ಬ್ಯಾಕು ಮತ್ತು ಫ್ರಂಟು ಸೇರಿಸಿ ಒಂದೇ ಶೇಪನ್ನು ನೀಟಾಗಿ ತಕ್ಕೊಂಬಿಡಿ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಬೆಲ್ಟ್ ಪಟ್ಟಿಗೆ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ, ಫಸ್ಟ್ ಬೆಲ್ಟ್ ಮಾರ್ಕಿಂಗ್. ಇಲ್ಲಿಂದ ಬಂದು ಒಂದು 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಹೈಟ್ ಬಂದು 2.75ವರೆಗೂ ಹಾಕ್ಕೊಂಡು 3 ಇಂಚ್ಗೆ ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು ನಮಗೆ ಬೇಡ, ಈ ಡಾಟ್ ಬೇಡ ಅನ್ನೋದಕ್ಕೆ ಈ ಥರ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇನೆ, ಇದು ತುಂಬ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ ಫ್ರಂಟಲ್ಲಿ ಅಕಸ್ಮಾತ್ ಏನಾದರೂ ಡೀಪ್ ಅವ್ರು ಇಟ್ಕೊಂಡ್ರು, ಬ್ಯಾಕಲ್ಲಿ ಡೀಪ್ ಇಟ್ಕೊಂಡ್ರು ಕಾಣಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ತೆಗಿತಾ ಇದ್ದೀನಿ. ಬೆಡ್ಪಟ್ಟಿ ನಾವು ಇಷ್ಟು ಕಟ್ ಮಾಡ್ಕೊತೀವಿ. ಇದು ಬಂದು ನಮಗೆ ಬೇಡ, ಇದು ಬೇಡ, ಇತ್ತ ಕಟ್ ಮಾಡಿ ತೆಗೆದು ಬಿಡ್ತೀವಿ, ಇಷ್ಟನ್ನು ತೆಗೆದು ಬಿಡ್ತೀವಿ ನಾವು. ಈಗ ಇಲ್ಲಿ ಬಂದು ಡಾಟ್ ಬಂದು 3.5 ಇಂಚಸ್ವರೆಗೂ ತೆಗೆದುಕೊಳ್ಳಿ. ಏನು ಈ ಕಂಕ್ಳದಿರುತ್ತೋ 3 ಇಂಚಸ್ವರೆಗೂ, ಇದು 3.5ವರೆಗೂ ಇದು ತೊಗೊತೀವಿ. ನೆಕ್ ಡೀಪ್ ಬಂದು 6 ಇಂಚಸ್ಸು ಅಥವಾ 6.5ಗೆ ನಾನು ಇಲ್ಲಿ ತೊಗೊತಿದ್ದೀನಿ.
ಇಷ್ಟೇ ಇರುತ್ತೆ. ಮತ್ತು ಮಧ್ಯದಲ್ಲಿ ಈ ರೀತಿ ನೋಡ್ಕೊಳ್ಳಿ, 6 ಇಂಚಸ್ ಇರೋದಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಮಧ್ಯಕ್ಕೊಂದು ಗೆರೆ ಎಳ್ಕೊಳ್ಳಿ. ಇಲ್ಲಿಂದ ಏನು ನಾವು ಲೈನ್ ಎಳೆದಿರ್ತೀವಿ, ಇಲ್ಲಿಂದ ಕೆಳಗಡೆಗೆ ಬರಬೇಕು, ಇಲ್ಲಿಂದ ಮೇಲ್ಗಡೆಗೆ ಹೋಗ್ಬೇಡಿ. ಇದನ್ನು ನಾವು ಫೋಲ್ಡ್ ಮಾಡ್ತೀವಿ. ಫೋಲ್ಡ್ ಮಾಡೋದ್ರಿಂದ ಇನ್ನ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇಲ್ಲಿಂದ ಕೆಳಕ್ಕೆ ಹಾಕ್ಕೊಳ್ಳಿ. ಅವಾಗ ನಮ್ದೇನಾಗುತ್ತೆ, ಏನು ಈ ಡಾಟ್ ಇದೆ ಅದು ಕರೆಕ್ಟಾಗಿ ನಮಗೆ ಸಿಗುತ್ತೆ. ಇಷ್ಟೇನೇನೆ ಕಟ್ಟಿಂಗು. ಈಗ ಮೇಲ್ಗಡೆ 4 ಲೇಯರ್ ಫಸ್ಟು ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಮಾತ್ರ ನಾವು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ ಒಂದ್ಸಲ. ಇಷ್ಟೊಂದು ಲೇಯರ್ ಆಗ್ಬಿಡ್ತಲ್ಲ, ಹಿಡ್ಕಂತ ಆಯ್ತು. ಇಲ್ಲಿ ಫ್ರಂಟ್ ಶೇಪು ಬ್ಯಾಕ್ ಶೇಪು ಆ ಥರ ಏನು ಬೇಡ ನಮಗೆ. ನಾನು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡಿದ್ದೀನಿ, ಅದನ್ನ ನೀಟಾಗಿ ಟ್ರಿಮ್ ಮಾಡ್ಕೊ, ಕಚ್ಚ ಕಚ್ಚ ಬರುತ್ತೆ ಅಂತ. ಇಲ್ಲಿ ಒಂದು ಸ್ವಲ್ಪ ಡೌನ್ ಆದರೂ ಪರವಾಗಿಲ್ಲ, ಮೇಲೆಲ್ಲ ಮಾಡೋಕೆ ಹೋಗ್ಬೇಡ್ರಿ, ಹಿಡ್ದಂಗಾಗುತ್ತೆ. ಇದು ಬಂದು ಫುಲ್ ಎಲ್ಲ ಬೆಲ್ಟ್ ಪಟ್ಟಿಗಳು. ಇಂಥವೇ ನೀನು ಮತ್ತೆ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಬಂತು. ಇದು ಇನ್ನೊಂದು ಸ್ವಲ್ಪ ಚಿಕ್ಕದು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಬೋದು ನೀನು. ಇನ್ನು ಎರಡು ಲೇಯರ್ ಫೋಲ್ಡ್ ಮಾಡಬೇಕು ಇದನ್ನು ನೀನು.
ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟಿಗೆ ರೌಂಡಿಂಗ್ ಎಷ್ಟು ನಾವು ಡೀಪ್ ತೊಗೊಬೇಕು, ಅದು ಬಂದು 9 ಇಂಚಿದೆ ಡೀಪು. 9 ಇಂಚ್ಗೆ ನಾವು ಡೀಪನ್ನು ತೆಗೆದುಕೊಳ್ಳೋಣ. 10 ಇಂಚ್ಗೆ ಇಡೋಣ. 10 ಇಂಚ್ಗೆ ನಾವು ಡೀಪ್ ತೊಗೊತಾ ಇದ್ದೀವಿ ಇಲ್ಲಿ ಕೆಳಗಡೆ. ಇಲ್ಲಿ ಬಂದು 2 2.5ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮೇಲ್ಗಡೆ 3 ಇಂಚ್ಗೆ, ಸಾರಿ, 3 ಇಂಚ್ಗೆ ಇಲ್ಲೂ ಮಾರ್ಕ್ ಹಾಕ್ತಾ ಇದ್ದೀನಿ. ಕೆಳಗಡೆನೂ ಕೂಡ 3 ಇಂಚ್ಗೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನೊಂದು ಬಾಕ್ಸ್ ಮಾಡಿಕೊಂಡು, ಶೋಲ್ಡರ್ ಡ್ರಾಪ್ ಆ ಥರ ಏನೂ ಆಗಲ್ಲ. ನಾವು ನೆಕ್ಕು ಶೋಲ್ಡರ್ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ಏನೂ ತೊಂದರೆ ಆಗಲ್ಲ. ನಮ್ಗೆ ಹಾಫ್ ಇಂಚ್ ಬೇಡ, ಯಾಕಂದರೆ ಫ್ರಂಟು ಮತ್ತು ಬ್ಯಾಕು ಸೇಮ್ ತೊಗೊಂಡಿದ್ವಲ್ಲ, ಹಂಗಾಗಿ ಕಟ್ ಮಾಡ್ತೀವಿ. ತಗೋ, ಇನ್ನು ಬ್ಲೌಸ್ ರೆಡಿ ಆಯಿತು. ಇದೇನು ಮಾಡಬೇಕು ಅಂದರೆ ನೀನು ಫೋಲ್ಡ್ ಮಾಡಿ, ಇದು ಹಿಂಗೆ ಫೋಲ್ಡ್ ಮಾಡಿ ಮತ್ತೆ ಹಿಂಗೆ ಫೋಲ್ಡ್ ಮಾಡ್ತೀಯ. ಆಲ್ಮೋಸ್ಟ್ ಇಲ್ಲಿಗೆ ಬಂದ್ಬಿಡುತ್ತೆ ಸ್ಟಿಚ್ಚು ನಿಂದು. ಇಷ್ಟು ಕಡಿಮೆ ಆಗುತ್ತೆ ನಮ್ಮದು, ಸರಿನಾ? ಹಂಗೆ ಇನ್ನೂ ಬೇಕು ಅಂದರೆ ಟ್ರಿಮ್ ಮಾಡ್ಕೊಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು. ಒಂದೇ ಸಲ ನಾವಿಲ್ಲಿ 4 ಲೇಯರನ್ನು ಕಟ್ ಮಾಡಿದ್ದೀವಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಆರಾಮಾಗಿ ನೀವು ಯೂಸ್ ಮಾಡ್ಬೋದು.